ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಅವಳು ನನ್ನ ಜೊತೆ ರಾಜಕೀಯಕ್ಕೆ ಬರಲಿ ಅನ್ನೋದೇ ನನ್ನ ಆಸೆ ಅಮ್ಮ. ನನಗಾದರೂ ಅವಳನ್ನ ಬಿಟ್ಟರೆ ಯಾರಿದ್ದಾರೆ? ನನ್ನ ನಂತರ ಅವಳೇ ತಾನೇ ಎಲ್ಲನೂ ನೋಡ್ಕೋಬೇಕು ಎಂದರು ವರ್ಧನ್ ಮುಂದೆ ಕುಳಿತಿದ್ದ ತಮ್ಮ ತಾಯಿ ಸರಸ್ವತಿಯವರಿಗೆ. ಮಗಳು ಮುನಿಸಿಕೊಂಡು ತಮ್ಮ ತಾಯಿಯ ಹಳ್ಳಿಗೆ ಬಂದಿರುವಳಲ್ಲ, ಅಲ್ಲಿಗೆ ಬಂದಿದ್ದರು ವರ್ಧನ್. ಯಶಸ್ವಿನಿ ಅಲ್ಲಿಯೇ ಪಕ್ಕದಲ್ಲಿದ್ದ ತೊಟ್ಟಿಲಲ್ಲಿ ಫೋನ್ ನೋಡುತ್ತಾ ತೂಗಾಡುತ್ತಿದ್ದಳು. ಅವರ ಮಾತಿನ ಕಡೆ ಲಕ್ಷ್ಯವಿದ್ದರೂ ಅಲಕ್ಷ್ಯ ತೋರಿದ್ದಳು ಹುಡುಗಿ. ನೋಡು ವರ್ಧನ್, ಈ ತಂದೆ ಮಗಳ ಮಧ್ಯೆ ನಾನು ಬರೋದಿಲ್ಲ. ಅವಳು ನಿನ್ನ ಮಾತು ಕೇಳೋದಿಲ್ಲ ಅಂತಾಳೆ, ನೀನು ಅವಳು ನಿನ್ನ ಮಾತೇ ಕೇಳಬೇಕು ಅಂತೀಯ. ನಿಮ್ಮಿಬ್ಬರಿಗೆ ಅರ್ಥ ಮಾಡಿಸೋದು ನನ್ನಿಂದ ಆಗೋದಿಲ್ಲ ಎಂದ ಅಜ್ಜಿ ಸುಮ್ಮನೆ ಕುಳಿತರು. ಮಗಳತ್ತ ನೋಡಿದ ವರ್ಧನ್, ಯಶು ಅರ್ಥ ಮಾಡ್ಕೋ, ನನ್ನ ಆಸ್ತಿ ಬಿಸ್ನೆಸ್ ಎಲ್ಲನೂ ನೀನೇ ನೋಡ್ಕೋಬೇಕು, ಜವಾಬ್ದಾರಿ ತಗೋ ನಿಧಾನವಾಗಿ, ಆಮೇಲೆ ನಾನೇ ನಿನ್ನ ರಾಜಕೀಯಕ್ಕೆ ಎಂಟ್ರಿ ಮಾಡಿಸ್ತೀನಿ ಎಂದರು. ಇಲ್ಲ ಅಪ್ಪ, ನನಗೆ ಈ ಬಿಸ್ನೆಸ್ ರಾಜಕೀಯ ಯಾವುದೂ ಇಂಟ್ರೆಸ್ಟ್ ಇಲ್ಲ. ನಾನು ವಾಪಸ್ ಬೆಂಗಳೂರಿಗೆ ಹೋಗ್ತೀನಿ, ಅಲ್ಲಿ ನನ್ನ ಫ್ರೆಂಡ್ಸ್ ಜೊತೆನೇ ಎಂಜಾಯ್ ಮಾಡ್ತೀನಿ. ಇನ್ನೊಂದೆರಡು ವರ್ಷ ಬಿಟ್ಟು ಯಾವುದಾದ್ರೂ ಫಾರಿನ್ ಹುಡುಗನ ನೋಡಿ ಮದುವೆ ಮಾಡಿಬಿಡಿ, ಆಕಾಶದಲ್ಲಿ ಹಾರಿಬಿಡ್ತೀನಿ ಚಂದದಿಂದ ಎಂದವಳು ತನ್ನ ಜೀವನವನ್ನು ಆಗಲೇ ನಿರ್ಧರಿಸಿದ್ದಳು. ಆದರೆ ಹಾಗಾಗಬೇಕಲ್ಲ. ಈ ಮೈಸೂರನ್ನು ಆಳ್ತಿರೋ ಆ ಭಾರ್ಗವ್ ಶರ್ಮಾಗೆ ಬುದ್ಧಿ ಕಲಿಸೋದಕ್ಕೆ ನನ್ನಿಂದ ಆಗಲಿಲ್ಲ. ಅಟ್ಲೀಸ್ಟ್ ನೀನಾದರೂ ಈ ಕೆಲಸ ಮಾಡ್ತೀಯಾ ಅಂದ್ಕೊಂಡ್ರೆ ನೀನು ಹೀಗೆ ಆಗೋದಿಲ್ಲ ಅಂತಿದೆಯಲ್ಲ. ಅವರಿಗಿರುವ ಗುರಿಯೇ ಅದಲ್ಲವೇ ಈಗ? ಭಾರ್ಗವ್ ಶರ್ಮಾರನ್ನು ಸೋಲಿಸಿ ಊರಿನಲ್ಲಿ ತಮ್ಮ ಹೆಸರು ಮೆರೆಯುವಂತೆ ಮಾಡುವುದು. ಅವರ ಮಾತಿಗೆ ಉತ್ತರಿಸದವಳಿಗೆ ಭಾರ್ಗವ್ ಶರ್ಮಾ ಎಂಬ ಹೆಸರು ಕೇಳುತ್ತಲೇ ಕಿವಿ ಚುರುಕಾಯಿತು. ಹಿಂದಿನ ದಿನ ದಾರಿಯಲ್ಲಿ ಸಿಕ್ಕ ಅಭಿಯ ಬಾಯಲ್ಲೂ ಅವರ ಹೆಸರು ಕೇಳಿದ್ದಳಲ್ಲವೇ? ಯಾರು? ಭಾರ್ಗವ್ ಶರ್ಮಾನ? ಯಾರಪ್ಪ ಅವರು? ತಿಳಿದಿಲ್ಲ ಅವರ ಬಗ್ಗೆ ಅವಳು. ಇದಾನಮ್ಮ ಒಬ್ಬ, ನನಗೆ ಯಮನ ಹಾಗೆ ಕಾಡ್ತಾನೆ, ಭಾರ್ಗವರವರ ಮೇಲಿನ ಕೋಪದಿಂದ ಎಂದರು ವರ್ಧನ್. ತುಂಬ ದೊಡ್ಡ ವ್ಯಕ್ತಿನ ಅಪ್ಪ? ಮನೆಯ ಅಡ್ರೆಸ್ ಯಾರು ಕೇಳಿದರೂ ಹೇಳುವರು ಎಂದಿದ್ದನಲ್ಲ ಅಭಿ, ಆ ಅನುಮಾನದಿಂದ ಕೇಳಿದಳು. ಮೈಸೂರಲ್ಲಿ ತುಂಬ ಹೆಸರು ಮಾಡಿದ್ದಾನೆ. ಯಾರನ್ನ ಕೇಳಿದರೂ ಅವನು ಗೊತ್ತಿಲ್ಲ ಅನ್ನೋದಿಲ್ಲ. ಅವನನ್ನು ಸೋಲಿಸಿ ನಾನು ಅವನ ಸ್ಥಾನಕ್ಕೆ ಬರಬೇಕು ಅನ್ನೋದು ನನ್ನ ಗುರಿ. ಅದಕ್ಕೆ ನಿನಗೆ ಹೇಳ್ತಿರೋದು ರಾಜಕೀಯಕ್ಕೆ ಬಾ ಅಂತ.
ಅವಳ ಮನದಲ್ಲೂ ಅದೇ ಗುರಿ ತುಂಬುವ ಪ್ರಯತ್ನ ಅವರದ್ದು. ನೋ ಅಪ್ಪ, ಯಾರನ್ನಾದರೂ ಸೋಲಿಸೋದು, ನೀವು ಗೆಲ್ಲೋದು ಇದೆಲ್ಲ ನಿಮಗೇ ಇರಲಿ. ನನಗೆ ಇದರಲ್ಲಿ ಇಂಟ್ರೆಸ್ಟ್ ಇಲ್ಲ. ನಾನು ಒಂದು ವಾರ ಇಲ್ಲಿರೋದಕ್ಕೆ ಬಂದಿದ್ದೀನಿ, ಇದ್ದು ಹೋಗ್ತೀನಿ ಅಷ್ಟೇ. ಇವತ್ತೊಂದಿನ ಇಲ್ಲೇ ಅಜ್ಜಿ ಜೊತೆ ಇರ್ತೀನಿ, ನಾಳೆ ಅಲ್ಲಿಗೆ ಬರ್ತೀನಿ ಎಂದವಳು ಮೇಲೆದ್ದು ಕೋಣೆಗೆ ನಡೆದಳು. ಅರ್ಥನೇ ಮಾಡ್ಕೊಳ್ಳೋದಿಲ್ಲ ಈ ಹುಡುಗಿ ಎಂದ ವರ್ಧನ್ರವರು ಮಗಳಿಗೆ ಎಂದೂ ಜೋರು ಮಾಡುವವರಲ್ಲ. ಒಬ್ಬಳೇ ಮಗಳಲ್ಲವೇ, ಅತಿಯಾದ ಪ್ರೀತಿ. ಯಶಸ್ವಿನಿ ಹುಟ್ಟಿ ಬೆಳೆದಿದ್ದೆಲ್ಲವೂ ಬೆಂಗಳೂರಿನಲ್ಲೇ. 15 ವರ್ಷದವಳಿರುವಾಗಲೇ ಅವಳ ತಾಯಿ ಯಶೋಧ ತೀರಿಕೊಂಡಿದ್ದರು ಕಾಯಿಲೆಯಿಂದ. ಆಗಿನಿಂದ ಅವಳಿಷ್ಟದಂತೆ ಮುದ್ದಾಗಿ ಬೆಳೆಸಿದ್ದರು ವರ್ಧನ್ ಮಗಳನ್ನು. ಮಿತಿಮೀರದ ಹುಡುಗಿಗೆ ಚೂರು ಜಂಬವಷ್ಟೇ, ತಾನು ಮಾಡಿದ್ದೇ ಸರಿ ಎಂಬ ಅಹಂ ಕೂಡ. ಇವಳ ಈ ಅಹಂ ಅಭಿಯನ್ನು ಗೆಲ್ಲುವುದೇ ಅಥವಾ ಅಭಿಯ ಕೋಪ ಇವಳ ಅಹಮ್ಮನ್ನು ಸೋಲಿಸುವುದೇ ನೋಡಬೇಕು. ಅಣ್ಣ, ಅಕ್ಕ ಆಫೀಸ್ನಿಂದ ಬರೋ ಟೈಮ್ ಆಯಿತು. ನೀನು ಅವಳಿಗೆ ಕಾಲ್ ಮಾಡಿ ನೇರವಾಗಿ ಇಲ್ಲಿಗೆ ಬರೋದಕ್ಕೆ ಹೇಳು. ನೈಟ್ ಡಿನ್ನರ್ ಮಾಡಿಕೊಂಡು ಮೂವರು ಮನೆಗೆ ಒಟ್ಟಿಗೆ ಹೋಗೋಣ ಎಂದ ಅಥರ್ವ್ ಸುಸ್ತಾಗಿ ಕುಳಿತಾಗ. ಅಭಿ ಮತ್ತು ವೈಭವಿ ಅವನೆದುರಿಗಿದ್ದ ಸೋಫಾದಲ್ಲಿ ಕುಳಿತಿದ್ದರು. ಮೂವರಿಗೂ ಬೆಳಗ್ಗೆಯಿಂದ ಕೆಲಸ ಮಾಡಿ ಸುಸ್ತಾಗಿತ್ತು. ಸಂಜೆಯ ಕಾಫಿ ಕುಡಿಯುವ ಸಮಯವಾಗಿತ್ತು. ಹಾಂ, ಕೇಳ್ತೀನಿ ಎಂದ ಅಭಿ ಫೋನ್ ಹಿಡಿದು ಅಶ್ವಿತಾಳಿಗೆ ಕರೆ ಮಾಡಿದ. ಹೇಳು ಅಭಿ, ರಿಸೀವ್ ಮಾಡಿ ಎಂದ ಅಶ್ವಿತಾಳ ಕಾರ್ ಆಗ ತಾನೇ ಮೈಸೂರಿನ ಒಳಬಂದಿತ್ತು. ಅಕ್ಕ, ನೇರವಾಗಿ ವೈಭವಿ ರೆಸ್ಟೋರೆಂಟಿಗೆ ಬಾ, ನಾವು ಇಲ್ಲೇ ಇದ್ದೀವಿ. ನೈಟ್ ಡಿನ್ನರ್ ಮಾಡಿಕೊಂಡು ಮನೆಗೆ ಹೋಗೋಣ ಎಂದನವ. ಸಾರಿ ಅಭಿ, ನನಗೆ ತುಂಬ ಸುಸ್ತಾಗಿದೆ. ನಾನು ಮನೆಗೆ ಹೋಗಿ ರೆಸ್ಟ್ ಮಾಡ್ತೀನಿ. ನೀವು ಊಟ ಮಾಡಿಕೊಂಡೇ ಬನ್ನಿ. ನಾಳೆ ಪಾರ್ಟಿನಲ್ಲಿ ಸಿಗ್ತೀನಿ ಅಂತ ಹೇಳು ವೈಭವಿಗೆ ಎಂದವಳಿಗೆ ಬೇಸರವಾಗಿತ್ತು ಅನಿರುದ್ಧ್ ತನ್ನ ಪ್ರೀತಿ ಒಪ್ಪದೇ ಇದ್ದದ್ದು. ಹುಷಾರಾಗಿದೆಯಾ ಅಲ್ವಾ ಅಕ್ಕ? ಅವಳ ಮೆತ್ತನೆಯ ಧ್ವನಿಗೆ ಕೇಳಿದ. ಹಾಂ, I am fine. ಸ್ವಲ್ಪ ಕೆಲಸ ಜಾಸ್ತಿ ಆಯಿತು ಇವತ್ತು, ಸೊ ಎಂದಳು ನೆಪ ಹೇಳಿ. ಓಕೆ ಅಕ್ಕ, ಮನೆಗೆ ಹೋಗಿ ರೆಸ್ಟ್ ಮಾಡು ಎಂದವ ಕಾಲ್ ಕಟ್ ಮಾಡಿದ. ಬರೋದಿಲ್ವಂತ? ಕೇಳಿದಳು ವೈಭವಿ. ಇಲ್ವಂತೆ, ಅವಳಿಗೆ ಸುಸ್ತಾಗಿದೆ ಅಂತೆ. ಮನೆಗೆ ಹೋಗಿ ರೆಸ್ಟ್ ಮಾಡ್ತೀನಿ, ನಾಳೆ ಪಾರ್ಟಿನಲ್ಲಿ ಸಿಗ್ತೀನಿ ಅಂದ್ಲು ಎಂದ. ಓಕೆ, ಇಬ್ಬರೂ ಕುತ್ಕೊಂಡಿರಿ, ನಾನು ಕಾಫಿ ಮಾಡ್ಕೊಂಡು ಬರ್ತೀನಿ ಎಂದ ವೈಭವಿ ಮೇಲೆದ್ದಳು. ನಿನಗೂ ಸುಸ್ತಾಗಿದೆ ಅಂತೀಯ, ಯಾಕೆ ನೀನೇ ಕಾಫಿ ಮಾಡ್ಕೊಂಡು ಬರ್ತೀಯಾ? ಕುತ್ಕೋ ಇಲ್ಲೇ, ಯಾರಿಗಾದರೂ ಹೇಳು ಮಾಡ್ಕೊಂಡು ಬರ್ತಾರೆ ಎಂದ ಅಥರ್ವ್ ಅವಳತ್ತ ನೋಡುತ್ತಾ. ಕಾಳಜಿ ಅವನದ್ದು.
ನಿನಗೆ ನನ್ನ ಕೈ ಕಾಫಿನೇ ಇಷ್ಟ ಅಲ್ವಾ? It's okay, ಮಾಡ್ಕೊಂಡು ಬರ್ತೀನಿ ಅವನನ್ನೇ ನೋಡುತ್ತಾ ಪ್ರೀತಿಯಿಂದ ಎಂದಳು ವೈಭವಿ. ಅಥರ್ವ್ ಅವಳನ್ನೇ ದಿಟ್ಟಿಸಿದ. ಅವರಿಬ್ಬರ ನೋಟ ಅರಿತ ಅಭಿ, ಅವನಿಗಷ್ಟೇ ಅಲ್ಲ ವೈಭವಿ, ನನಗೂ ನಿನ್ನ ಕೈ ಕಾಫಿನೇ ಇಷ್ಟ ಎಂದ ಛೇಡಿಸಿ. ಇಬ್ಬರೂ ಅವನ ಧ್ವನಿಗೆ ನೋಟ ತಪ್ಪಿಸಿಕೊಂಡಾಗ, ನಿನಗೂ ಮಾಡ್ಕೊಂಡು ಬರ್ತೀನಿ ಅಭಿ ಎನ್ನುತ್ತಾ ವೈಭವಿ ಅಲ್ಲಿಂದ ಹೊರಹೋದಳು. ಅವಳು ಹೋದತ್ತಲೇ ನೋಡುತ್ತಾ ಕುಳಿತ ಅಥರ್ವನ ತುಟಿಯಂಚಲ್ಲಿ ಸಣ್ಣ ನಗುವಿತ್ತು. ಸಾಕು ಅರು, ಅದೆಷ್ಟು ಒಳಗೊಳಗೆ ನಗ್ತೀಯ ಬಿಡು ಎಂದು ಛೇಡಿಸಿದ ಅಭಿ. ಆಗಾಗ ಹೀಗೆ ಕಾಡಿಸುತ್ತಿದ್ದನಾದರೂ ತನಗೆ ಅವರಿಬ್ಬರ ಪ್ರೀತಿಯ ನೋಟದ ಬಗ್ಗೆ ಅರಿವಿದೆ ಎಂಬ ಸುಳಿವು ಬಿಟ್ಟುಕೊಟ್ಟಿರಲಿಲ್ಲ ಅವ. ಅಣ್ಣ, ಆ ಥರ ಏನಿಲ್ಲ, ಅವಳು ನನಗೆ ಬೆಸ್ಟ್ ಫ್ರೆಂಡ್ ಎಂದ ಅಥರ್ವ್ ಹೀಗೆ ಹೇಳಿ ಮಾತು ಹಾರಿಸುತ್ತಿದ್ದ. ಇಬ್ಬರೂ ಆ ವಿಷಯ ಅಲ್ಲಿಗೆ ಬಿಟ್ಟು ಮಾತನಾಡುತ್ತಾ ಕುಳಿತಾಗ ವೈಭವಿ ಕಾಫಿ ಮಾಡಿ ತಂದಳು. ಮೂವರು ಕಾಫಿ ಕುಡಿದು ರಿಲ್ಯಾಕ್ಸ್ ಆಗುವಷ್ಟರಲ್ಲಿ ಮಾರನೇ ದಿನದ ತಯಾರಿಯ ವಸ್ತುಗಳು ಒಂದೊಂದೇ ಬರತೊಡಗಿದವು. ಮತ್ತೆ ಕೆಲಸಕ್ಕಿಳಿದರು ರಾತ್ರಿಯವರೆಗೂ. ವೈಭವಿ ರೆಸ್ಟೋರೆಂಟ್ ವಧುವಿನಂತೆ ಸಿಂಗಾರಗೊಂಡಿತ್ತು ಅಂದು. ಎಲ್ಲ ಕಡೆಯೂ ಜಗಮಗಿಸುವ ಲೈಟುಗಳು, ಬಣ್ಣ ಬಣ್ಣದ ಹೂವುಗಳು, ಅಲ್ಲಲ್ಲಿ ಕರ್ಟನ್ಗಳು. ಅಬ್ಬಾ, ಯಾರೇ ಅಲ್ಲಿಗೆ ಬಂದರೂ ವಾವ್ ಅನ್ನದೇ ಇರುವವರಲ್ಲ. ಎಲ್ಲವೂ ಅಭಿ, ಅಥರ್ವ್ ಮತ್ತು ವೈಭವಿಯ ಇಷ್ಟದಂತೆ ಸಿದ್ಧವಾಗಿತ್ತು. ತಮ್ಮ ಆತ್ಮೀಯರನ್ನು ತಾವೇ ಕರೆದಿದ್ದರು. ಅದು ಹೆಚ್ಚು ಜನರೇನಲ್ಲ, ಬರೀ ಕುಟುಂಬದವರು ಮತ್ತು ಸ್ನೇಹಿತರಷ್ಟೇ. ಇನ್ನು ಪಾರ್ಟಿಗೆಂದು ಬರುವ ಹೊರಜನರಿಗೆ ಪ್ಯಾಕೇಜ್ ವ್ಯವಸ್ಥೆ ಆಗಿತ್ತು. ಹಣಕ್ಕೆ ತಕ್ಕಂತೆ ಅವರು ಅಲ್ಲಿ ಪ್ಯಾಕೇಜ್ ತೆಗೆದುಕೊಂಡು ಊಟ ಸವಿಯಬಹುದಿತ್ತು. ಐಷಾರಾಮಿ ಬಯಸುವವರಿಗೆ ಆ ರಾತ್ರಿ ಅಲ್ಲಿಯೇ ಉಳಿದುಕೊಳ್ಳಲು ಕೋಣೆಯ ವ್ಯವಸ್ಥೆಯೂ ಇತ್ತು. ಇನ್ನು ಪ್ರತಿ ಪ್ಯಾಕೇಜ್ಗೂ welcome drink, dance, ಹಾಡು, ಕುಣಿತ ಉಚಿತವೇ. ಭಾರ್ಗವ್ ಶರ್ಮಾರವರ ಪೂರ್ತಿ ಕುಟುಂಬ ಆಗಲೇ ಅಲ್ಲಿಗೆ ಬಂದಿತ್ತು. ಅಕ್ಷಯ್ ಕುಮಾರ್ರವರು ಕೂಡ ಮಡದಿ ಲಕ್ಷ್ಮಿ ಮತ್ತು ಮಗ ವಾಸುಕಿಯ ಜೊತೆ ಬೇಗನೆ ಬಂದಿದ್ದರು. ಬಾಗಿಲಲ್ಲೇ ನಿಂತು ಬರುವ ಅತಿಥಿಗಳನ್ನು ಸ್ವಾಗತಿಸುತ್ತಿದ್ದರು. ಅಭಿ ಮತ್ತು ಅಥರ್ವ್ ಎಲ್ಲ ವ್ಯವಸ್ಥೆಗಳ ಕಡೆ ಗಮನ ಕೊಟ್ಟಿದ್ದರು. ವೈಭವಿ ಎಲ್ಲವನ್ನೂ ಒಮ್ಮೆ ಗಮನಿಸಿ ತಯಾರಾಗಲೆಂದು ತನಗೆಂದೇ ಇದ್ದ ಪರ್ಸನಲ್ ಕೋಣೆಗೆ ಹೋಗಿದ್ದಳು. ಅಶ್ವಿತಾ, ವೈಭವಿ ಇನ್ನೂ ಬರಲಿಲ್ಲ ನೋಡು, ಕರೆದು ಬಾ ಅವಳನ್ನ ಎಂದರು ಅಕ್ಷಯ್ ಅಲ್ಲಿಯೇ ಕುಳಿತಿದ್ದ ಅಶ್ವಿತಾಳಿಗೆ. ಹಾಂ ಅಂಕಲ್ ಎನ್ನುತ್ತಾ ಅಶ್ವಿತಾ ಮೇಲೆದ್ದು ಮುಂದೆ ನಡೆದಾಗ ಅಭಿ ಅವಳಿಗೆ ಎದುರಾಗಿ, ಅಕ್ಕ ಎಲ್ಲಿಗೆ ಹೋಗ್ತಿದೀಯಾ ಎಂದು ಕೇಳಿದ. ವೈಭವಿನ ಕರೆಯೋಕೆ ಹೇಳಿದ್ರು ಅಂಕಲ್ ಎಂದಳು.
ಹೌದಾ ಎಂದವನ ತಲೆಯಲ್ಲೊಂದು ತುಂಟ ಯೋಚನೆ ಮೂಡಿತು. ಅತ್ತಿತ್ತ ನೋಡುತ್ತಾ ಅಥರ್ವನನ್ನು ಕಂಡವ, ಅಕ್ಕ ಅವಳನ್ನು ಕರೆಯೋದಕ್ಕೆ ನಾನು ಅಥರ್ವನಿಗೆ ಹೇಳ್ತೀನಿ, ನೀನು ನಾನು ಒಂದಿಷ್ಟು ಸೆಲ್ಫಿ ತಗೊಳ್ಳೋಣ ಬಾ ಎಂದ. ಬೇಡ ಅಭಿ, ಜನ ಜಾಸ್ತಿ ಇದ್ದಾರೆ, ಲಾಸ್ಟ್ಗೆ ತಗೊಳ್ಳೋಣ ಎಂದಳು. ಆಗ ಸುಸ್ತಾಗಿರುತ್ತೆ ಅಕ್ಕ, ಚೆನ್ನಾಗಿ ಬರೋದಿಲ್ಲ ಫೋಟೋಸ್. ಹಾಗೇ ನಿನ್ನ ಸಿಂಗಲ್ ಫೋಟೋಸ್ ತೆಗಿತೀನಿ ನಿಂತ್ಕೋ, ಯಾಕಂದರೆ ಇನ್ನು ಮುಂದೆ ನಿನ್ನ ಫೋಟೋಸ್ ಬೇಕಾಗುತ್ತೆ ಎಂದವನ ಮಾತು ಅವಳಿಗೆ ತಕ್ಷಣ ಅರ್ಥವಾಗಲಿಲ್ಲ. ಅವಳಿಗೆ ಮುಂದೆ ಮಾತನಾಡಲು ಬಿಡದೆ ಅಥರ್ವನನ್ನು ಕೂಗಿದವನೇ ತಾನೂ ನಾಲ್ಕು ಹೆಜ್ಜೆ ಮುಂದೆ ಹೋಗಿ, ಅಥರ್ವ್, ವೈಭವಿ ಇನ್ನೂ ಬರಲಿಲ್ಲ ನೋಡು, ಹೋಗು ಅವಳನ್ನು ಕರ್ಕೊಂಡು ಬಾ ಎಂದ. ಅವರಿಬ್ಬರ ನಡುವಿನ ಪ್ರೀತಿ ಹೆಚ್ಚಿಸುವ ಕೆಲಸ ಇವನದ್ದು. ಹಾಂ ಅಣ್ಣ ಎಂದ ಅಥರ್ವ್ ಅವಳ ಕೋಣೆಯತ್ತ ಓಡಿದರೆ ತಾನು ಅಶ್ವಿತಾಳ ಬಳಿ ಬಂದ. ಅಭಿ, ನನ್ನ ಫೋಟೋಸ್ ಯಾಕೆ ಬೇಕಾಗುತ್ತೆ? ಕೇಳಿದಳು ಅಶ್ವಿತಾ ಈಗಲೂ ಗೊತ್ತಾಗದೆ. ಯಾಕಂದರೆ ಇನ್ನು ಮುಂದೆ ನಿನಗೆ ಹುಡುಗನ ನೋಡೋ ಪ್ರೋಗ್ರಾಮ್ ಇದೆಯಲ್ಲ ಅಕ್ಕ ಎಂದ. ಅವನ ಮಾತಿಗೆ ದಂಗಾದವಳು, ಹಾಗಾದರೆ ಬೇಡ ನನಗೆ ಸಿಂಗಲ್ ಫೋಟೋಸ್ ಎಂದಳು ಮುಖ ಉಬ್ಬಿಸಿ. ಯಾಕೆ? ಕೇಳಿದ ಫೋನ್ ಹಿಡಿಯುತ್ತಾ. ಯಾವ ಹುಡುಗನಿಗೂ ನನ್ನ ಫೋಟೋ ಕೊಡೋದಿಲ್ಲ ನಾನು ಎಂದವಳು ಅವ ಕ್ಯಾಮರಾ ಹಿಡಿದಾಗ ಅವನ ಜೊತೆ ನಗುತ್ತಾ ಸೆಲ್ಫಿ ತೆಗೆದುಕೊಂಡಳು. ನಂತರ ಅವಳ ಒಂದೆರಡು ಫೋಟೋ ತೆಗೆಯುತ್ತೇನೆಂದು ಅಭಿ ಎಷ್ಟೇ ಹೇಳಿದರೂ ಅವಳು ಅದಕ್ಕೆ ಒಪ್ಪಲಿಲ್ಲ. ಅವಳ ಈ ವರ್ತನೆಯನ್ನು ಅಲ್ಲಿಯೇ ಕುಳಿತಿದ್ದ ಭಾರ್ಗವ್ ಗಮನಿಸಿದ್ದರು. ಇತ್ತ ವೈಭವಿಯನ್ನು ಕರೆಯಲೆಂದು ಬಂದ ಅಥರ್ವ್ ಬಾಗಿಲು ಬಡಿದ ಎರಡು ಬಾರಿ. ಯಾರು ಎಂದು ಕೇಳಿದಳು ವೈಭವಿ ಒಳಗಿನಿಂದಲೇ. ನಾನು ಅಥರ್ವ್ ಎಂದನವ. ಬಾ ಒಳಗೆ ಎಂದವಳು ಕನ್ನಡಿಯ ಮುಂದೆ ನಿಂತು ತಯಾರಾಗುತ್ತಿದ್ದಳು. ಅವಳು ಕರೆದಳೆಂದು ಒಳಹೋದ ಅಥರ್ವ್ ಅವಳನ್ನು ನೋಡುತ್ತಲೇ ಕಳೆದೇ ಹೋದ. ತಿಳಿ ಆರೆಂಜ್ ಬಣ್ಣದ ಮಿಂಚುವ ಡಿಸೈನರ್ ಸೀರೆ ಉಟ್ಟವಳು ಸೆರಗನ್ನು ನೆರಿಗೆ ಮಾಡದೆ ಎದೆಯ ಮೇಲೆ ಹರಡಿ ಬಂಧಿಸಿದ್ದಳು. ಕೂದಲನ್ನು ತುದಿಗೆ ಗುಂಗುರು ಮಾಡಿ ಸಣ್ಣ ಕ್ಲಿಪ್ಪಿನಲ್ಲಿ ಬಂಧಿಸಿದ್ದಳು. ಬಲಗೈಗಷ್ಟೇ ಸೀರೆಯ ಬಣ್ಣದ ಎಂಟತ್ತು ಬಳೆ ಹಾಕಿ ಕಿವಿಗೆ, ಕೊರಳಿಗೆ ಬಿಳಿ ಬಣ್ಣದ ಹರಳಿರುವ ನೆಕ್ಲೇಸ್, ಓಲೆ ಹಾಕಿದ್ದಳು. ಸರಳವಾಗಿ ಮೇಕಪ್ ಕೂಡ ಮಾಡಿದ್ದಳು. ಬೊಂಬೆಯಂತೆ ಹುಡುಗಿ. ಅವಳನ್ನೆಂದೂ ಹಾಗೆ ನೋಡದ ಅಥರ್ವ್ ಅಂದು ನೋಡುತ್ತಲೇ ನಿಂತ. ಅವನ ನೋಟಕ್ಕೆ ನಾಚಿದ ವೈಭವಿ ನೋಟ ಕೆಳಗಿಳಿಸಿದಳು. ಅವಳ ಕೆನ್ನೆಗಳು ರಂಗೇರಿದವು ಅವನ ಸನಿಹಕ್ಕೆ. ತುಂಬ ಮುದ್ದಾಗಿ ಕಾಣ್ತಿದ್ಯಾ ವೈಭವಿ ಎಂದ ಮೆತ್ತಗೆ. Thank you ಎಂದಳು ಅಷ್ಟೇ ಖುಷಿಯಿಂದ.
ತಕ್ಷಣ ಎಚ್ಚೆತ್ತು ತನ್ನ ಲೋಕದಿಂದ ಹೊರಬಂದ ಅಥರ್ವ್, ಅಲ್ಲಿ ಅಂಕಲ್ ನಿನ್ನನ್ನು ಕರೀತಿದ್ದಾರೆ ಬಾ ಎಂದ. ಹಾಂ ಬಂದೆ ಎಂದವಳು ಬೆನ್ನಿನ ಮೇಲೆ ಹರಡಿದ್ದ ತನ್ನ ಕೂದಲನ್ನು ಮುಂದೆ ಭುಜದ ಮೇಲೆ ಹಾಕಲು ಎಳೆದಳಷ್ಟೆ. ಒಂದಿಷ್ಟು ಕೂದಲು ಅವಳ ಬ್ಲೌಸಿಗಿದ್ದ ಕುಂದನಿಗೆ ಸಿಲುಕಿ ಎಳೆದಂತಾದಾಗ ಅಮ್ಮಾ ಎಂದಳು. ಏನಾಯ್ತು ವೈಭೂ? ಎರಡು ಹೆಜ್ಜೆ ಮುಂದಿಟ್ಟು ಎಂದ ಅಥರ್ವ್ ಅವಳಿಗೇನಾಯಿತೋ ಎಂಬಂತೆ. ಕೂದಲು ಬ್ಲೌಸಿಗೆ ಸಿಕ್ಕಾಕೊಳ್ತು ಎಂದವಳು ಕನ್ನಡಿಯಲ್ಲಿ ತಿರುಗಿ ನೋಡಿಕೊಳ್ಳುತ್ತಾ ಬಿಡಿಸಿಕೊಳ್ಳಲು ನೋಡಿದಳು. ಆಗಲಿಲ್ಲ. ಅವಳಿಗೆ ಕಾಣಲೂ ಇಲ್ಲ ಸರಿಯಾಗಿ. ಅವಳ ಒದ್ದಾಟ ನೋಡಿದ ಅಥರ್ವ್, ನಾನು ಹೆಲ್ಪ್ ಮಾಡ್ಲಾ ಎಂದು ಕೇಳಿದ ಧೈರ್ಯ ಮಾಡಿ. ಅವನು ಸಹಜವಾಗಿಯೇನೂ ಇರಲಿಲ್ಲ ಅವಳ ಸೌಂದರ್ಯಕ್ಕೆ ಸೋತಿದ್ದ ಎಂದೋ. ಆದರೆ ಈ ರೀತಿಯ ಸನಿಹವೆಲ್ಲ ಆಗಾಗ ಹೊಸದೆನ್ನಿಸಿ ಇಬ್ಬರ ಮನದಲ್ಲೂ ನವಿರಾದ ಭಾವನೆಗಳು ಮೂಡುವಂತೆ ಮಾಡುತ್ತಿತ್ತು. ಅವನ ಮಾತಿಗೆ ಮತ್ತೆ ನಾಚಿದ ವೈಭವಿ, ಹಾಂ ಎಂದು ಅವನಿಗೆ ಬೆನ್ನು ಮಾಡಿ ತಿರುಗಿ ನಿಂತಳು. ನಿಧಾನವಾಗಿ ಕೈಗಳನ್ನು ಅವಳ ಬೆನ್ನಿನತ್ತ ಚಾಚಿದ ಅಥರ್ವ್ ಅವಳ ಬೆಳ್ಳನೆಯ ಬೆನ್ನು ನೋಡಿ ಇನ್ನೂ ಸೋತು ಹೋದ. ಕೂದಲು ಬಿಡಿಸಬೇಕೆಂದಿದ್ದ ಅವನ ಕೈಗಳು ಏಕೋ ನಡುಗಲು ಶುರುವಾದವು. ಎದೆ ಬಡಿತ ಏಕೋ ಜೋರಾಯಿತು. ಅವನ ಸನಿಹ ನೆನೆಯುತ್ತಿದ್ದ ವೈಭವಿಯ ಹೃದಯ ಬಡಿತ ಕೂಡ ಏರುಪೇರಾಗಿತ್ತು. ಇಬ್ಬರೂ ಹೀಗೊಂದು ಕಾರಣಕ್ಕೆ ಇಷ್ಟೊಂದು ಸನಿಹ ಆಗಿರುವುದು ಇದೇ ಮೊದಲೇನೋ. ನಡುಗುವ ಕೈಗಳಲ್ಲೇ ಸಿಲುಕಿದ್ದ ಅವಳ ಕೂದಲು ಬಿಡಿಸುತ್ತಿದ್ದ ಅಥರ್ವ್ ಅವಳಪ್ಪಣೆ ಇಲ್ಲದೆ ಅವಳ ಸೌಂದರ್ಯ ನೋಡುವುದು ತಪ್ಪು ಎಂಬಂತೆ ಕಣ್ಮುಚ್ಚಿದ್ದ. ಓರೆಗಣ್ಣಿನಿಂದ ಅವನನ್ನು ಕನ್ನಡಿಯಲ್ಲಿ ನೋಡಿದಳು ವೈಭವಿ. ಅವ ಕಣ್ಣು ಮುಚ್ಚಿದ್ದು ಕಂಡಾಗ ಅವಳ ಮನ ಅವನನ್ನು ಇನ್ನೂ ಮೆಚ್ಚಿತು. ತನ್ನ ಬೆರಳು ಅವಳ ಬೆನ್ನಿಗೆ ತಾಕದಂತೆ ನಿಧಾನವಾಗಿ ಕೂದಲು ಬಿಡಿಸಿ ಹಿಂದೆ ಸರಿದ ಅಥರ್ವ್ ಕಣ್ತೆರೆದು, ಬೇಗ ಬಾ, ಎಲ್ರೂ ಕಾಯ್ತಿದ್ದಾರೆ ತಡಬಡಿಸುತ್ತಾ ಎಂದವನೇ ನಿಲ್ಲದೆ ನಡೆದುಬಿಟ್ಟ ಹೊರಗೆ. ಅವಳೆದೆಯ ಭಾರ ಕಡಿಮೆ ಆದಂತಾಗಿ ಮುಗುಳ್ನಕ್ಕ ಹುಡುಗಿ ನಿಟ್ಟುಸಿರು ಬಿಟ್ಟು ತನ್ನನ್ನು ತಾನು ಸಂಭಾಳಿಸಿಕೊಂಡು ಹೊರನಡೆದಳು. ತನ್ನೆದೆ ಬಡಿತ ನಿಂತೇ ಬಿಡುವುದೇನೋ ಎಂಬಂತೆ ಓಡಿಬಂದ ಅಥರ್ವನನ್ನು ಕಂಡ ಅಭಿ, ಯಾಕೋ ಏನಾಯ್ತು ಎಂದು ಕೇಳಿದ. ಅದೂ ಏನಿಲ್ಲ ಅಣ್ಣ ನೋಟ ತಪ್ಪಿಸಿಕೊಳ್ಳುತ್ತ ಎಂದವ, ನಾನು ಅಲ್ಲಿರ್ತೀನಿ ಎನ್ನುತ್ತಾ ನಡೆದು ಹೋದ ಮುಂದೆ. ಜೇಬಿನಲ್ಲಿ ಕೈ ತೂರಿಸಿ ನಿಂತ ಅಭಿಗೆ ನಂತರ ಕಂಡಿದ್ದು ನಾಚುತ್ತ ಬಂದ ವೈಭವಿ. ಇವರಿಬ್ಬರ ಮಧ್ಯೆ ಏನೋ ತುಂಟತನ ನಡೆದಿದೆ ಎಂದು ಅರಿತವ, ಇವರಿಬ್ಬರೂ ಅದ್ಯಾವಾಗ ತಮ್ಮ ಪ್ರೀತಿ ಹೇಳ್ಕೋತಾರೋ ಎಂದುಕೊಂಡ ಮನದಲ್ಲೇ.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.